ಯಾವನು ಯಾರ ಮಗನೇ ಪಾಂಚಾಲಿ? ನಕ್ಷತ್ರ ನೋಡಿಕೊಂಡು ಮಳೆ ಸುರಿಯೋದಿಲ್ಲ. ಯಾವ ತೆಕ್ಕೆಯಿಂದ ಯಾರ ತೆಕ್ಕೆಗೆ ಯಾವ ಮುಹೂರ್ತದಲ್ಲಿ ನೀನು ದಾಟಿದ್ಯೋ ಯಾರಿಗೊತ್ತು. ಮಗು ಹುಟ್ಟಿದ ಘಳಿಗೆ ನಿಖರವೇ ವಿನ ಬೀಜ ಬಿತ್ತಿದ ದಿನ ಅಲ್ಲ ದ್ರೌಪದಿ. ಇದು ನಿನಗೂ ಗೊತ್ತು, ನನ್ನ ಮಕ್ಕಳಿಗೂ. ಯಾರು ಯಾರ ಮಗನು ಆಗಿರಬಹುದೆನ್ನುವ ಸಂದೇಹ ಅವನನ್ನ ಒಟ್ಟಿಗೆ ಹಿಡಿದಿಟ್ಟಿರುತ್ತೆ. ಜೊತೆಗೆ ಆ ಆರನೆಯವನ ಸಂದೇಹ.
ಸಾಕು!
ಮನಸ್ಸಿನ ಮರ್ಮ ಮನಸ್ಸಿಗೆ ಗೊತ್ತಾಗೋದು. ಹಾ,
ನಿಂತ ನೆಲ ಹೀಗೆ ಕುಸಿಯಬಾರದು. ಪದ ಕುಸಿದ್ರೆ ನೆಲವಿರುವುದು ಅಂತಾರೆ ಬಲ್ಲವರು. ನೆಲವೇ ಕುಸಿದ್ರೆ ಹೇಗೆ ಅತ್ತೆಮ್ಮ?
ಕುಂತಿ ಕೂತ್ಲು ಅಂದ್ರೆ ಮತ್ತೆ ಹರದಾರಿ ದೂರ ಮುನ್ನಡೆಯೋಕೆ ಮಗಳೇ. ಇನ್ನೇನು ಅರುಣೋದಯ ಆಗಿ ಬಿಡುತ್ತೆ. ನಾವೀಗ ಗಂಗಾ ತೀರಕ್ಕೆ ಹೋಗ್ಬೇಕು. ಐವತ್ತು ಎಣಿಸೋದ್ರಲ್ಲಿ ಅಲ್ಲಿ ನಾನು ನನ್ನ ಆರನೆಯವನ್ನ ನೋಡ್ಬೇಕು.
ಆರನೆಯವನ? ನಿಮ್ಮ ಬದುಕಲು ಹೀಗೆ ಕಾಡುವ ಒಬ್ಬ ಆರನೆಯವನಿದ್ದಾನ ಅತ್ತೆ?
ನಾನು ಹಡದೆ ಮಗಳೇ, ಆದ್ರೆ ಪಡಿಲಿಲ್ಲ ಆರನೇ ಮಗನು. ನಾನವನ್ನ ಮಗ ಅನ್ಬೋದು, ನನಗವನಮ್ಮ ಅಂತಾನ ಅನುಮಾನ.
ನಾನು ಯಾರೆಂದು ಊಹಿಸಬಲ್ಲೆ. ಅರ್ಜುನನ ಆಜನ್ಮ ವೈರಿ ಕರ್ಣ ಅಲ್ಲವ ಆರನೆಯವನು?
ಊಹೆಗೆ ಆಧಾರಗಳಿರ್ಬೇಕಾಗುತ್ತೆ, ಅದು ಸತ್ಯ ಆಗ್ಲಿಕ್ಕೆ.
ಸತ್ಯ ತರ್ಕದ ಬೆಲೆಗೆ ಸಿಕ್ಕೋ ಸ್ವರ್ಣಮೃಗ ಅಲ್ಲ ಅತ್ತೆಮ್ಮ. ಕಣ್ಣಿಗೆ ಗೊತ್ತಾಗದ್ದು ಕರುಳಿಗೆ ಗೊತ್ತಾಗತ್ತೆ.
ಆರನೆಯವ ಕರ್ಣ ನಿಜ. ಅವನಿನ್ನು ತರುಣನಾಗಿದ್ದಾಗ ಹಸ್ತಿನಾವತಿಯ ಕ್ರೀಡಾ ವೇದಿಯಲ್ಲಿ ಪ್ರಕಟವಾದ್ನಲ್ಲ, ಆವತ್ತೇ ಗೊತ್ತಾಗೋಯ್ತು ನನಗೆ ಅವ ನನ್ನ ಮಗ ಅಂತ. ಅವ ತನ್ನ ಆಕ್ರಂದನವನ್ನ ಆಕ್ರೋಶ ಮಾಡಿ ನನ್ನ ಕಣ್ಣು ಮರೆಸಲು ನೋಡ್ದ. ಅಳಲಿ ಗರ್ಜಿಸಲಿ, ಮಗನ ಉಸಿರು ಮಗನ ಉಸಿರೇ ಪಾಂಚಾಲಿ. ಗೊತ್ತಾಗೋಯ್ತು ನನಗೆ. ದಡಕ್ಕನೆ ಆಸನದಿಂದ ಮುಂದೆ ಸರಿದು ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದೆ. ಅವೇ ಅವೇ ಕಣ್ಣು ಅವು. ಗಂಗೆಯಲ್ಲಿ ದೋಣಿಯಲ್ಲಿಟ್ಟು ತೇಲಿ ಬಿಡಲಿಕ್ಕೆ ಮುನ್ನ ಯಾವ ಕಣ್ಣು ನೋಡಿದ್ದನು ಅವೇ ಅವೇ. ಕೂಸಿದ್ದಾಗ್ಲೇ ಅವನು ಎದೆಗೆ ಬಿಗಿದ ಹಿಗ್ಗಬಲ್ಲ ವಜ್ರ ಕವಚ, ನಡು ಮಧ್ಯೆ ಹೊಳೆಯೋ ಸೂರ್ಯಮಂಡಲದ ಸಂಕೇತ. ಧಾರಾಕಾರ ನೀರು ಸುರಿಯುತ್ತಾ ಇತ್ತು ನನ್ನ ಕಣ್ಣಲ್ಲಿ. ನನ್ನ ಕಂದ ನನ್ನ ಕಣ್ಣೀರಲ್ಲಿ ಮುಳುಗಿ ಹೋದ ಪಾಂಚಾಲಿ. ಗಂಗೆಯಲ್ಲಿ ಮುಳುಗದ ಮಗ ಅಮ್ಮನ ಕಣ್ಣೀರಲ್ಲಿ ಮುಳುಗಿ ಹೋದ.
ಹಾ, ಇವತ್ತು ಹೇಗಾದರೂ ಅವನನ್ನ ಪಾರ್ಥನ ಪಾಶುಪತದ ಆಘಾತದಿಂದ ರಕ್ಷಿಸಲೇಬೇಕು ನಾವು.
ನಾವು?
ಹಾ, ನಾವು ಕರ್ಣನನ್ನ ಕಾಡಿ ಬೇಡಿ ನನ್ನ ಮಗನಾಗಲಿಕ್ಕೆ ಒಪ್ಪಿಸ್ತೀನಿ ನಾನು. ಹಾಗೆ ಅವನನ್ನ ಒಪ್ಪಿಸೋದಕ್ಕೆ ಒಂದು ಪ್ರಬಲವಾದ ದುರ್ದಮ್ಯವಾದ ಆಕರ್ಷಣೆಯ ಕೇಂದ್ರ ನನ್ನ ಬಳಿ ಇದೆ.
ಅರ್ಥವಾಗಲಿಲ್ಲ.
ಅರ್ಥವಾಗಿದೆ ಪಾಂಚಾಲಿ, ಅರ್ಥವಾಗಿದೆ ನಿನಗೆ. ಕರ್ಣ ನನ್ನ ಮಗನಾಗಿ ನಿಲ್ಲಲು ಸಾರ್ವಜನಿಕವಾಗಿ ಒಪ್ಪಿದ ಅಂದ್ರೆ ನಿನ್ನ ಪಲ್ಲಂಗದಲ್ಲಿ ಇನ್ನೊಬ್ಬ ಪುರುಷನಿಗೆ ಎಡೆ ಮಾಡಿಕೊಡ್ಬೇಕಾಗುತ್ತೆ ನೀನು. ಗೊತ್ತು ನನಗೆ, ಇದು ನಿನಗೂ ಕಷ್ಟ, ಪಾಂಡವರಿಗೂ ಕಷ್ಟ. ಆದ್ರೆ ಕರ್ಣನನ್ನ ನಮ್ಮವನಾಗಿಸಿಕೊಳ್ಳೋಕೆ ಇದು ಅನಿವಾರ್ಯ. ರಾಜ್ಯ, ಕೋಶ, ಅಧಿಕಾರ, ಮಿತ್ರತ್ವ ಏನನ್ನಾದರೂ ಬಿಡಬಹುದು. ಆದ್ರೆ ಪಾಂಚಾಲಿ ಅಂತ ತೇಜಸ್ವಿನಿಯನ್ನ ಬಿಡೋದು ಎಂತವರಿಗೂ ಕಷ್ಟ.
ಸಾಕು, ನಿಲ್ಲಿಸಿ.
ಏನು ದೋಷವಿಲ್ಲ ಮಗಳೇ. ನಿನ್ನಿಂದ ಸನ್ನಿಹಿತವಾಗಿರುವ ಈ ಮಹಾನಾಶ ದೂರಾಗಿ ಮತ್ತೆ ಜಗತ್ತಲ್ಲಿ ಶಾಂತಿ ನೆಲೆಸುತ್ತೆ ಕೃಷ್ಣೆ. ಆಹಾ, ಕೃಷ್ಣನಿಗೂ ಸಾಧ್ಯವಾಗದ್ದು ಕೃಷ್ಣಗೆ ಸಾಧ್ಯವಾಗುತ್ತೆ. ಒಂದು ಮಾತು ಹೇಳ್ತೀನಿ, ಕಿವಿಗೊಟ್ಟು ಕೇಳು ಪಾಂಚಾಲಿ. ಹೆಣ್ಣು ಕುಲ ಇರುವುದೇ ಕಾಯಲಿಕ್ಕೆ, ಕೊಲ್ಲಲಿಕ್ಕಲ್ಲ. ನಿನ್ನ ಒಪ್ಪಿಗೆಯ ಮೇಲೆ ಭರತ ವರ್ಷದ ಉಳಿವು ನಿಂತಿದೆ. ಇಗೋ, ಕಣ್ಣು ಮುಚ್ಚಿದ್ದೀನಿ ನಾನು. ನೀನು ಹೂ ಎನ್ನುವುದಾದರೆ ನನ್ನ ಚಾಚಿದ ಕೈ ಮೇಲೆ ನಿನ್ನ ಕೈ ಇಡು ಪಾಂಚಾಲಿ.
ಹಡೆದವಳಿಗೂ ಹಿಡಿದವಳಿಗೂ ಒಬ್ಬನೇ ಯಾರನೆಯವ. ಅಮ್ಮ, ಇಗೋ ಕೈ ನೀಡಿದ್ದೇನೆ, ಜಗತ್ತನ್ನ ಶಾಂತಿಯ ಕಡೆ ನಡೆಸು. ಆದರೆ ಒಂದು ನಿಬಂಧನೆ, ಕರ್ಣ ಪಾಂಡವನಾಗಲಿಕ್ಕೆ ಒಪ್ಪದಿದ್ದರೆ ಕುರುಕ್ಷೇತ್ರದ ಮಾರಣ ಹೋಮದಲ್ಲಿ ಅವ ಪ್ರಾಣಾಸ್ತ್ರವನ್ನು ಧಾರೆ ಎರೆಯಲೇಬೇಕಾಗುತ್ತೆ. ಈ ನಿಮ್ಮ ಮಗಳನ್ನು ದುರ್ಯೋಧನಾದಿ ಧರ್ಮಬಾಹಿರರು ಸಭೆಯಲ್ಲಿ ಸೀರೆ ಸುಲಿದವರಲ್ಲವಾ? ಅದರ ಫಲ ಅವರು ಉಣ್ಣಲೇಬೇಕಾಗುತ್ತೆ.
ಎಷ್ಟು ಜಟಿಲವೇ ನಿನ್ನ ಮನಸ್ಸು. ಸಂಧಿ, ಸಂಗ್ರಾಮ. ಕವಡೆ ಹೀಗೆ ಬಿದ್ದರೆ ಸಂಧಿ, ಹೀಗೆ ಬಿದ್ದರೆ ಸಂಗ್ರಾಮ. ಎರಡಕ್ಕೂ ಎಸೆತ ಒಂದೇ. ಮತ್ತೆ
ಒಂದು ಕ್ಷಣದಲ್ಲಿ ಗಂಡ ಹೆಂಡತಿ ಸಂಬಂಧ ಸಂಭವಿಸಬಹುದು, ಒಂದು ಕ್ಷಣದಲ್ಲಿ ತಾಯಿ ಮಗನ ಸಂಬಂಧ ಸಂಭವಿಸಲಾರದು. ಪತಿ ಪತ್ನಿಯ ಸಂಬಂಧ ಭವಿಷ್ಯದಲ್ಲಿರುತ್ತೆ, ತಾಯಿ ಮಗನ ಸಂಬಂಧ ಭೂತದಲ್ಲಿರಬೇಕಾಗುತ್ತೆ. ಕೌರವರು ತಮ್ಮ ಮರಣಪತ್ರವನ್ನು ತಾವೇ ಬರೆದಿದ್ದರೆ ನಾನಾದರೂ ಏನು ಮಾಡಲಿ?
ಅಯ್ಯೋ ಅಮ್ಮ, ಕಾಪಾಡಿ ಕಾಪಾಡಿ ಕಾಪಾಡಿ! ಎಲ್ಲ ನಾನು ಅಂದುಕೊಂಡಂತೆ ಆಯಿತು. ಬಂಧು ಬಾಂಧವರು, ಮಕ್ಕಳು, ಮರಿ ಎಲ್ಲರನ್ನ ಕಳೆದುಕೊಂಡದ್ದಾಯ್ತು. ಐದು ಜನ ಮಕ್ಕಳನ್ನ ಒಂದೇ ದಿನ ಕಳೆದುಕೊಂಡೆಯಲ್ಲ ಪಾಂಚಾಲಿ. ಒಬ್ಬ ಮಗ ಹೋಗಿದ್ದಕ್ಕೆ ನಾನು ನಗರ ತ್ಯಾಗಕ್ಕೆ ಮನಸ್ಸು ಮಾಡಿದ್ದೀನಿ. ಐದು ಮಕ್ಕಳನ್ನ ಕಳೆದುಕೊಂಡ ನೀನು ಹೇಗೆ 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 ಪಾಂಚಾಲಿ, ಹೇಗೆ?
ಸಂತೆ ಪಯಣ ಇಂಚು ಮಿಂಚು, ಕಾಡಿನ ಜಾಡು ನೀವು ಹಿಡೀರಿ, ಹಿಮಗಿರಿಯ ಹಾದಿ ನಾನು ಹಿಡಿತೀನಿ. ಬದುಕಲಿಕ್ಕೆ ಏನು ಉಳಿದಿದೆ ಹಸ್ತಿನಾವತಿಯಲ್ಲಿ? ಒಂದು ನೀರಿನ ಹಾದಿ, ಒಂದು ಬೆಂಕಿಯ ಹಾದಿ.
ಏಳುಸಿರು ಹತ್ತೋ ಹಿಮ ಪರ್ವತದ ಏರು ದಾರಿ. ಮುಂದೆ ಯುಧಿಷ್ಠಿರ ಹೋದ. ಯುಧಿಷ್ಠಿರ, ಯುಧಿಷ್ಠಿರ, ನಾನು ಬಂದೆ, ನನ್ನನ್ನು ಕರ್ಕೊಂಡು ಹೋಗಿ. ಅವರ ಹಿಂದೆ ಭೀಮ, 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 ನಾನು ಬರ್ತೀನಿ, ನನ್ನನ್ನು ಕರ್ಕೊಂಡು ಹೋಗಿ ನಿಮ್ ಜೊತೆ. ಅವರ ಹಿಂದೆ ಅರ್ಜುನ, ಅರ್ಜುನ, ಅರ್ಜುನ. ಅವರ ಹಿಂದೆ ನಕುಲ ಸಹದೇವರು, ನಕುಲ ಸಹದೇವ, ನನ್ನನ್ನು ಕರ್ಕೊಂಡು ಹೋಗಿ, ನಾನು ಬರ್ತೀನಿ. ನಾನು ಹತ್ತಲಾರೆ, ಕಾಲು ಸೋಲುತ್ತಾ ಇದೆ ನನಗೆ. ಯಾರಾದರೂ ಉಳೀರಿ ಅಂತ ಕೂಗಿ ಕೂಗಿ ಹೇಳಿದೆ. ಯಾರು ಯಾರು ನನ್ನ ಜೋಡಿ ಉಳಿಲಿಲ್ಲ. ಹಡೆದವರಿಲ್ಲ, ಕೈ ಹಿಡಿದವರಿಲ್ಲ, ಮೈ ಪಡೆದವರಿಲ್ಲ. ಏಕಾಂಗಿ ಪಾಂಚಾಲಿ, ನನ್ನ ಕೂಗು ನನ್ನ ಕಿವಿಲೇ ಮುಟ್ಟುತ್ತಾ ಇದೆ. ಓ ಆರನೆಯವನೇ, ಓ ಆತ್ಮಾಂತರ ಸ್ವರೂಪಿ, ನೀನಾದರೂ ನೀನಾದರೂ ಕಾಪಾಡು, ನೀನಾದರೂ.
ಒಂದು ಹೆಣ್ಣು ಇನ್ನೊಂದು ಹೆಣ್ಣಿನ ಮೇಲೆ ಧರ್ಮದ ಹೆಸರಲ್ಲಿ ಸೇಡು ತೀರಿಸಿಕೊಂಡ ಕಥೆ ಇದು. ಒಂದು ಹೆಣ್ಣು ಇನ್ನೊಂದು ಹೆಣ್ಣಿನ ಮೇಲೆ ಧರ್ಮದ ಹೆಸರಲ್ಲಿ ಸೇಡು ತೀರಿಸಿಕೊಂಡ ಕಥೆ ಇದು.